ಮಾಡ್ಕೊತೇನೆ. ನಮೋ ಬ್ರಿಗೇಡ್ ಮುಂಡರಗಿ ನಮೋ ಭಾರತ ಕಾರ್ಯಕ್ರಮದ ಉಪನ್ಯಾಸವನ್ನ ನೀಡಲು ಆಗಮಿಸಿದಂತ ಯುವ ಬ್ರಿಗೇಡ್ ಸಂಸ್ಥಾಪಕರು, ಪ್ರಖರ ವಾಗ್ಮಿ, ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಅವರು ಈಗ ಆಲ್ರೆಡಿ ವೇದಿಕೆಗೆ ಆಗಮಿಸಿದ್ದಾರೆ. ಮುಖ್ಯ ಅತಿಥಿಗಳಾದಂತ ಸನ್
ಎಲ್ಲ ಬಳಗದವರಿಗೆ ತುಂಬ ಹೃದಯದ ಸ್ವಾಗತ ಕೋರುತ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸರ್ವರನ್ನು ಪ್ರೀತಿಯಿಂದ ಸ್ವಾಗತಿಸಿದಂತ ಮತ್ತು ಶ್ರೀರಾಮ ದೇವರ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದಂತ ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮೋ ಭಾರತ ಕಾರ್ಯಕ್ರಮ ಮತ್ತೊಮ್ಮೆ ನರೇಂದ್ರ ಮೋದಿ.
ಸ್ವಲ್ಪ ಸೈಡ್ ಸೈಡ್ ಮನೆ ಮನೆಯವ್ರ ಕೆಳಗೆ ಕೊಡ್ರಿ.
ಮಿತ್ರ, ಆಶ್ಚರ್ಯದ ಸಂಗತಿ ಹೇಳ್ತೀನಿ ನಾನು ನಿಮ್ಗೆ. ಅಬುದಾಬಿಯಲ್ಲಿ ಅಬುದಾಬಿಯ ಪ್ರಿನ್ಸ್ ಈ ಹಿಂದೆ ನರೇಂದ್ರ ಮೋದಿ ಅವರು ಹೋಗಿದ್ದಾಗ, ಆರಂಭದಲ್ಲಿ ಹೋಗಿದ್ದಾಗ ಅಬುದಾಬಿಯ ಮ್ಯಾಪ್ ಅನ್ನು ಕೊಟ್ಟು ನರೇಂದ್ರ ಮೋದಿಗೆ ಹೇಳಿದ್ರಂತೆ, ಎಲ್ಲಿ ಗೆರೆ ಎಳಿತೀರೋ ಆ ಜಾಗವನ್ನ ಮಂದಿರ ಕಟ್ಟಲಿಕ್ಕೆ ಅಂತ ಕೊಡ್ತೀನಿ, ನೀವು ಗೆರೆ ಎಳಿರಿ ಕೊಡ್ತೀನಿ ಅಂತ. ನರೇಂದ್ರ ಮೋದಿ ಅವರಿಗೆ ಅಷ್ಟು ಗೌರವವನ್ನ ಮುಸಲ್ಮಾನ್ ರಾಷ್ಟ್ರಗಳಲ್ಲಿ ಕೊಡ್ತಾರಲ್ಲ, ನರೇಂದ್ರ ಮೋದಿ ಎಂತ ಅಭಿಮಾನವನ್ನ ಸಂಪ್ರದ ಸಂಪಾದಿಸಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಏನಿದೆ ಗೊತ್ತಾ? ಕರ್ನಾಟಕದಲ್ಲಿ ನಮ್ಮ ಸರ್ಕಾರಗಳು ಹೇಳ್ತವೆ, ಜೈ ಶ್ರೀರಾಮ್ ಅನ್ಬಾರ್ದು, ರಾಮನ ಮಂದಿರದ ದಿನ ಸಂಭ್ರಮ ವ್ಯಕ್ತಪಡಿಸಬಾರ್ದು. ಹೊಸದೊಂದು ನಿಯಮವನ್ನ ಇವತ್ತಿನಿಂದ ಜಾರಿಗೊಳಿಸಿದ್ದಾರೆ. ಗೊತ್ತಿಲ್ಲ ಹಿಂದೂ ಅನ್ಕೊಂಡವ್ರು ಅದನ್ನ ಹೆಂಗ್ ಸಹಿಸ್ಕೊಳ್ತೀರೋ. ಏನ್ ಹೇಳಿದ್ದಾರೆ ಅಂತಂದ್ರೆ, ಇನ್ಮುಂದೆ ಯಾವುದೇ ಶಾಲಾ ಕಾಲೇಜುಗಳಲ್ಲಿ, ಯಾವುದೇ ವಸತಿ ನಿಲಯಗಳಲ್ಲಿ ಗಣೇಶೋತ್ಸವವನ್ನಾಗಲಿ ಸರಸ್ವತಿ ಪೂಜೆಯನ್ನಾಗಲಿ ಮಾಡುವಂತಿಲ್ಲ ಅಂತ ನಿಯಮವನ್ನ ಕರ್ನಾಟಕ ಸರ್ಕಾರ ಇವತ್ತು ಹೊರಡಿಸಿದೆ. ಪುಸ್ತಕ ಅಂದ್ರೆ ಸರಸ್ವತಿ ಅಂತ ನೋಡುವಂತ ಎಂಬತ್ತು ಕೋಟಿ ಜನರಿರುವಂತ ಈ ದೇಶದಲ್ಲಿ ಇನ್ನು ಮುಂದೆ ಸರಸ್ವತಿಯ ಚಿತ್ರವೂ ಕೂಡ ಸ್ಕೂಲ್ ನಲ್ಲಿಟ್ರೆ ಟೀಚರ್ಗಳಿಗೆ ಅಪರಾಧ ಅಂತ ಕರಿಬಹುದಾಗಿರುವಂತ ಪ್ರಸಂಗ ಬಂದಿದೆ. ಇದು ನಾವು ಹಾಕಿದ, ಕರ್ನಾಟಕದಲ್ಲಿ ಹಾಕಿದ ಒಂದು ಓಟಿನ ಬೆಲೆ ಮತ್ತು ದೇಶಕ್ಕೆ ಕೊಟ್ಟ ಒಂದು ಓಟಿನ ಬೆಲೆ ಹಿಂಗಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾದಂತ ಸಂಗತಿ ಇದೆ ಅಂತ. ಇರ್ಲಿ ಬಿಡಿ, ಅದು ನಿಮಗೆ ಬಿಟ್ಟಿದ್ದು. ನೀವೇನ್ ಆಲೋಚನೆ ಮಾಡ್ತೀರೋ ನೀವು ಆಲೋಚನೆ ಮಾಡಿ, ನಾನು ಅದರಲ್ಲಿ ತಲೆ ಹಾಕೋದಿಲ್ಲ. ಆದ್ರೆ ಇಷ್ಟಂತೂ ಹೌದು, ಕಾಂಗ್ರೆಸ್ಸಿಗರೆಲ್ಲ, ಬುದ್ಧಿಜೀವಿಗಳೆಲ್ಲ, ಲೆಫ್ಟಿಸ್ಟ್ಗಳೆಲ್ಲ ನಮ್ಗೊಂದು ಪ್ರಶ್ನೆ ಏನ್ ಮಾಡ್ತಾರೆ ಅಂತಂದ್ರೆ, ಮಂದಿರವನ್ನು ಕಟ್ಟೋದೇ ಕೆಲಸ ಏನು?
ಒಂದ್ ಸರ್ಕಾರದ ಕೆಲಸ ಮಂದಿರವನ್ನ ಕಟ್ಟೋದ, ದೇವರು ಪೂಜೆ ಮಾಡೋದು ಸರ್ಕಾರದ ಕೆಲಸನ ಅಂತ ಅವ್ರು ಕೇಳಿದ್ರೆ ಅನೇಕರು ನನಗೆ ಹೇಳ್ತಾರೆ, ರಾಮ ಮಂದಿರ ಕಟ್ಟೋ ಬದಲು ಸ್ಕೂಲ್ ಕಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಮ್ಮಲ್ಲೂ ಕೆಲವರು ಇರ್ಬೋದು ಹಂಗೆ ಯೋಚನೆ ಮಾಡೋದು. ರಾಮ ಮಂದಿರ ಕಟ್ಟೋ ಬದಲು ಹಾಸ್ಪಿಟಲ್ ಕಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ರಾಮ ಮಂದಿರ ಕಟ್ಟೋ ಬದಲು ಟಾಯ್ಲೆಟ್ ಕಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಹಿಂಗೆಲ್ಲ ಹೇಳ್ತಾರೆ ಬಹಳ ಜನ. ರಾಮ ಮಂದಿರ ಕಟ್ಟೋ ಬದಲು ಬಡವರಿಗೆ ದುಡ್ಡನ್ನು ಹಂಚಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ರಾಮ ಮಂದಿರ ಕಟ್ಟೋ ಬದಲು ಸೌಹಾರ್ದಯುತವಾಗಿ ಎಲ್ಲರೂ ಕೂತ್ಕೊಳ್ಬಲ್ಲಂತ ವಾತಾವರಣ ನಿರ್ಮಾಣ ಮಾಡಿದ್ರೆ ಎಷ್ಟು ಚೆನ್ನಾಗಿ. ಎಲ್ಲ ನಮಗೆ ಬುದ್ಧಿವಾದ. ಒಬ್ಬ ಕ್ರಿಕೆಟರ್ ಇದ್ದ, ಈಗಲೂ ಇದ್ದಾನೆ. ಅವನ್ ಏನ್ ಹೇಳಿದ ಅಂತಂದ್ರೆ, ದೀಪಾವಳಿ ದಿನ ಪಟಾಕಿ ಹೊಡೆದ್ರೆ ಪರಿಸರಕ್ಕೆ ಹಾನಿಯಾಗುತ್ತೆ, ಹಿಂಗಾಗಿ ಪಟಾಕಿ ಇಲ್ಲದ ದೀಪಾವಳಿ ಆಚರಿಸಿ ಅಂತ. ಆದ್ರೆ ಅಯೋಗ್ಯ, ಅವನ್ ಸೆಂಚುರಿ ಹೊಡೆದಾಗ ಮಾತ್ರ ಎಲ್ಲರೂ ಪಟಾಕಿ ಹೊಡೆದ್ರೆ ಖುಷಿ ಪಡ್ತಾನೆ. ಅವನು ಸೆಂಚುರಿ ಹೊಡೆದಾಗ ಪಟಾಕಿ ಹೊಡೆದ್ರೆ ಪರಿಸರ ಹಾನಿ ಆಗಲ್ಲ, ದೀಪಾವಳಿ ದಿನ ಪಟಾಕಿ ಹೊಡೆದ್ರೆ ಮಾತ್ರ ಪರಿಸರ ಹಾನಿಯಾಗುತ್ತೆ. ಏನ್ ಬುದ್ಧಿವಂತರಪ್ಪ ಇವರು. ಹೋಳಿ ದಿನ ನೀರು ಉಪಯೋಗಿಸದೆ ನೀರನ್ನು ಖರ್ಚು ಮಾಡಬೇಡಿ, ನೀರನ್ನು ವೇಸ್ಟ್ ಮಾಡಬೇಡಿ ಅಂತ ಒಂದು ಬುದ್ಧಿವಾದ ಹೇಳ್ತಾರೆ. ಮಿತ್ರರೇ, ಅಯೋಧ್ಯೆಯಲ್ಲಿ ಐದು ಎಕರೆ ಜಮೀನಿನಲ್ಲಿ ಮುಸಲ್ಮಾನರು ಜಗತ್ ಪ್ರಸಿದ್ಧವಾಗಿರುವಂತ ಒಂದು ಮಸೀದಿ ಕಟ್ಲಿಕ್ಕೆ ಹೊರಟಿದ್ದಾರೆ. ಯಾವತ್ತಾದ್ರೂ ಒಬ್ಬ ಬುದ್ಧಿಜೀವಿಯಾದ್ರೂ ಮಸೀದಿ ಯಾಕಪ್ಪ ಕಟ್ತೀರಾ, ಹಿಂದೂಗಳಿಗೂ ಮುಸಲ್ಮಾನ್ ಹಾಸ್ಪಿಟ್ಲ್ ಕಟ್ಟಿ ಅಂತ ಅವ್ರಿಗೆ ಬುದ್ಧಿವಾದ ಹೇಳಿದಾರ? ಬುದ್ಧಿವಾದ ಎಲ್ಲ ನಮಗೆ, ಆದ್ರೆ ಗೊತ್ತಿರ್ಲಿ, ಈ ಬುದ್ಧಿವಾದ ಹೇಳುವ ಯೋಗ್ಯತೆಯನ್ನು ಕಾಂಗ್ರೆಸ್ಸಿಗರು ಕಳ್ಕೊಂಡಿದ್ದಾರೆ. ಯಾಕೆ ಬಂದು ಕೂತ್ಕೊಳ್ಳೋಕ್ಕಿಂತ ಮುಂಚೆ ಈ ದೇಶದಲ್ಲಿ ಎಂಬತ್ತು ಕೋಟಿ ಜನರಿಗೆ ಉಚಿತ ಧಾನ್ಯವನ್ನ ನರೇಂದ್ರ ಮೋದಿ ಕೊಟ್ಟು ಬಿಟ್ರೆ ಆನಂತರ ಕರ್ಕೊಂಡು ಬಂದು ರಾಮನನ್ನ ಮಂದಿರದಲ್ಲಿ ಕೂರಿಸಿದ್ದಾರೆ ಎಂಬತ್ತು ಕೋಟಿ ಜನಕ್ಕೆ. ಕರೋನಾ ಟೈಮ್ ನಲ್ಲಿ ಹಸಿವಿನಿಂದ ನರಳುವ ಪರಿಸ್ಥಿತಿ ಬಂದಾಗ ಎಂಬತ್ತು ಕೋಟಿ ಜನಕ್ಕೆ ಹತ್ತು ಕೆಜಿ ಅಕ್ಕಿ, ಎರಡು ಕೆಜಿ ಬೇಳೆ ಕೊಡ್ತಾ ಇದ್ರು. ಈಗ ಅದನ್ನ ಐದು ಕೆಜಿ ಅಕ್ಕಿ, ಒಂದು ಕೆಜಿ ಬೇಳೆಗಿಳಿಸಿದ್ದಾರೆ. ಆದ್ರೆ ಎಂಬತ್ತು ಕೋಟಿ ಜನಕ್ಕೆ ಇವತ್ತಿಗೂ ಉಚಿತ ಧಾನ್ಯ ಬರ್ತಾ ಇದೆ. ಜಗತ್ತಿನಲ್ಲಿ ಎಂಬತ್ತು ಕೋಟಿ ಜನಕ್ಕೆ ಉಚಿತ ಧಾನ್ಯವನ್ನು ಕೊಡ್ತಾ ಇರುವಂತ ಏಕೈಕ ರಾಷ್ಟ್ರ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ. ಇಷ್ಟು ಧಾನ್ಯವನ್ನ ಕೊಟ್ಟು ಆನಂತರ ರಾಮನನ್ನು ಕೂರಿಸಲಾಗಿದೆ. ಹಸಿವಿನಿಂದ ನರಳುವವರು ಇಲ್ಲುವಂತೆ ಇಲ್ಲದಾಗಿರುವಂತೆ ಮಾಡಿ ಆನಂತರ ರಾಮ ಮಂದಿರ ಕಟ್ಟಲಾಗಿದೆ. ಹಾಗಂತ ಬರೀ ಅಕ್ಕಿ ಕೊಡೋದಷ್ಟೇ ಅಲ್ಲ, ಯಾರು ಅಕ್ಕಿಯನ್ನು ಬೆಳೀತಾನೋ ಅಂತ ಹನ್ನೆರಡು ಕೋಟಿ ರೈತರಿಗೆ ತಿಂಗಳಿಗೆ ಐದ್ನೂರು ರೂಪಾಯಿಯಂತೆ ವರ್ಷಕ್ಕೆ ಆರು ಸಾವಿರ ರೂಪಾಯಿಯನ್ನ ಅವರ ಅಕೌಂಟಿಗೆ ಹಾಕಿಯೇ ರಾಮ ಮಂದಿರವನ್ನ ಕಟ್ಟಲಾಗಿದೆ. ಹನ್ನೆರಡು ಕೋಟಿ ರೈತರಿಗೆ ಆರು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇರುವಂತ ಬಹುಶಃ ಮತ್ತೊಂದು ರಾಷ್ಟ್ರ ಇರ್ಲಿಕ್ಕಿಲ್ಲ, ಅದು ಕೂಡ ಭಾರತ. ರಾಮ ನನ್ನ ದೇಶದ ರೈತರ ಬಗ್ಗೆ ಕಾಳಜಿ ವಹಿಸಿಯೇ ಬಂದು ಕೂತಿರೋದು. ಅಷ್ಟೇ ಅಲ್ಲ ಮಿತ್ರರೇ, ಈ ದೇಶದಲ್ಲಿ ಐವತ್ತು ಕೋಟಿ ಜನರಿಗೆ ಉಚಿತ ಆರೋಗ್ಯದ ಭರವಸೆಯನ್ನ ಕೊಟ್ಟೆ ರಾಮ ಬಂದಲ್ಲಿ ಕೂತ್ಕೊಂಡಿದ್ದಾನೆ. ಒಂದು ಹಾಸ್ಪಿಟ್ಲು ಅಯೋಧ್ಯೆಯಲ್ಲಿ ಯಾಕೆ?
ಊರೂರಲ್ಲೂ ಜನರಿಗೆ ಉಚಿತ ಆರೋಗ್ಯದ ಭರವಸೆ ಕೊಡಲಾಗಿದೆ ರಾಮ ಮಂದಿರಕ್ಕೂ ಮುಂಚೆ. ಏನ್ ಗೊತ್ತೇನು ಆಯುಷ್ಮಾನ್ ಭಾರತ್ ಅಂತಂದ್ರೆ? ನಾನೇನ್ ಹೇಳ್ಬೇಕಾಗಿಲ್ಲ, ಅನೇಕರ ಬಳಿ ಕಾರ್ಡ್ ಇರ್ಬೋದು. ಈ ದೇಶದ ಹನ್ನೆರಡು ಕೋಟಿ ಜನರ ಬಳಿ ಆಯುಷ್ಮಾನ್ ಭಾರತ್ ಕಾರ್ಡ್ ಇದೆ. ಒಂದು ಕಾರ್ಡ್ ನಲ್ಲಿ ಕನಿಷ್ಠ ಪಕ್ಷ ಒಂದು ಫ್ಯಾಮಿಲಿಯ ಐದು ಜನಕ್ಕೆ ಲಾಭ ಆಗುತ್ತೆ ಅಂದ್ರೆ ಐವತ್ತರಿಂದ ಅರವತ್ತು ಕೋಟಿ ಜನಕ್ಕೆ ಲಾಭ. ಇದುವರೆಗೂ ಆರೂವರೆ ಕೋಟಿ ಪರಿವಾರಗಳು ಇದರ ಲಾಭವನ್ನ ಪಡ್ಕೊಂಡಿವೆ. ಹೇಗೆ ಪಡ್ಕೊಂಡಿವೆ? ಯಾರಿಗಾದ್ರೂ ಒಂದು ಹುಷಾರಿಲ್ಲ ಅಂತ ಆದ್ರೆ ಅವ್ರ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗೋ ಮುಂಚಿನ ಮೂರು ದಿನ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರೋ ಅಷ್ಟು ದಿನ ಮತ್ತು ಡಿಸ್ಚಾರ್ಜ್ ಆದ ನಂತರದ ಹದಿನೈದು ದಿನ ಏನೇನ್ ಖರ್ಚು ಬರುತ್ತೋ ಐದು ಲಕ್ಷ ರೂಪಾಯಿವರೆಗಿನ ಖರ್ಚನ್ನ ಸರ್ಕಾರವೇ ಭರಿಸುತ್ತೆ ಎನ್ನುವಂತ ಯೋಜನೆ ಇದೆಯಲ್ಲ, ಇದಕ್ಕಿಂತ ಬೆಸ್ಟ್ ಆಗಿರುವಂತ ಯೋಜನೆಯನ್ನ ಇನ್ಯಾವುದನ್ನ ಕಲ್ಪನೆ ಮಾಡ್ಕೊಳ್ಬೋದಿತ್ತು? ರಾಮ ಮಂದಿರಕ್ಕೂ ಮುಂಚೆ ಬಡವರಿಗೆ ಉಚಿತ ಆರೋಗ್ಯದ ಪರಿಕಲ್ಪನೆಯನ್ನು ಕಟ್ಟಿಕೊಟ್ಟು ಭಾರತ ಬಂದಿದೆ. ರಾಮ ತಾನೊಬ್ಬನೇ ಮಂದಿರದಲ್ಲಿ ಕೂತಿಲ್ಲ. ರಾಮ ನೋಡಿದ್ದಾನೆ, ಈ ದೇಶದ ಹೆಣ್ಣು ಮಕ್ಕಳು ಬೀದಿಗೆ ಶೌಚಾಲಯಕ್ಕೆ ಹೋಗ್ತಾರೆ, ಹೀಗಾಗಿ ಈ ಬಯಲಿಗೆ ಶೌಚಾಲಯಕ್ಕೆ ಹೋಗುವ ಹೆಣ್ಣು ಮಕ್ಕಳನ್ನ ತಡೆದ ಮೇಲೇನೆ ನಾನ್ ಮಂದಿರಕ್ಕೆ ಬರ್ತೀನಿ ಅಂತ ರಾಮ ಹೇಳಿರೋದ್ರಿಂದ ನರೇಂದ್ರ ಮೋದಿ ಹನ್ನೊಂದು ಕೋಟಿ ಮನೆಗಳಿಗೆ ಶೌಚಾಲಯಗಳನ್ನ ಕಟ್ಟಿಕೊಟ್ಟೆ ರಾಮ ಮಂದಿರ ಕಟ್ಟಿರೋದು. ರಾಮ ಮಂದಿರದ ಜಾಗದಲ್ಲಿ ಒಂದು ಶೌಚಾಲಯ ಅಂತ ಇವ್ರು ತಮಾಷೆ ಮಾಡ್ತಿರ್ತಾರಲ್ಲ, ರಾಮ ಮಂದಿರದ ಜಾಗದಲ್ಲಿ ಅಲ್ಲ ಕಣ್ರಯ್ಯ, ಹನ್ನೊಂದು ಕೋಟಿ ಮನೆಗಳಿಗೆ ಶೌಚಾಲಯ ಕಟ್ಟಿಕೊಟ್ಟ ಮೇಲೆ ರಾಮ ಬಂದು ಮಂದಿರದಲ್ಲಿ ಕೂತ್ಕೊಂಡಿರೋದು. ಎರಡೂವರೆ ಲಕ್ಷ ಕಮ್ಯುನಿಟಿ ಶೌಚಾಲಯಗಳನ್ನು ನಿರ್ಮಾಣ ಮಾಡಲಾಗಿದೆ. ನನ್ನ ದೇಶದ ತಾಯಂದ್ರು ರಸ್ತೆ ಬದಿಲಿ ಕೂತ್ಕೋಬೇಕಾಗಿಲ್ಲ, ಈಗ ಅವರಿಗೆ ಅವರದ್ದೇ ಆದ ಶೌಚಾಲಯಗಳಿದೆ. ಸರ್ಕಾರಗಳು ಅದಕ್ಕೋಸ್ಕರ ಶ್ರಮಿಸುವಂತೆ ಮಾಡಿದವರು ನರೇಂದ್ರ ಮೋದಿ. ಸರಿ, ಮನೆಯಲ್ಲೇನೋ ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಇದೇ ರೀ, ಹೊರಗಡೆ ಏನೋ ದೂರಕ್ಕೆ.